ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ತರಗತಿ ಏಳು ಕನ್ನಡ ಪದ್ಯಭಾಗ ಮೂರು ಅನ್ನದಾತ ಈ ಪದ್ಯಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಮತ್ತು ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಒಂದು, ಅನ್ನದಾತ ಎಂದು ಯಾರನ್ನು ಕರೆಯಲಾಗುತ್ತದೆ? ಅನ್ನದಾತ ಎಂದು ರೈತನನ್ನು ಕರೆಯಲಾಗುತ್ತದೆ. ಎರಡು, ರೈತನನ್ನು ಅನ್ನದಾತ ಎಂದು ಏಕೆ ಕರೆಯಲಾಗುತ್ತದೆ? ರೈತನು ಭೂಮಿಯನ್ನು ಹಸನು ಮಾಡಿ ಬೆಳೆಯನ್ನು ಬೆಳೆದು ನೀರು ಉಣಿಸಿ ಆರೈಕೆ ಮಾಡಿ ಆಹಾರವನ್ನು ನಾಡಿಗೆ ಹಂಚುತ್ತಾನೆ. ಆದ ಕಾರಣ ರೈತನನ್ನು ಅನ್ನದಾತ ಎನ್ನಲಾಗುತ್ತದೆ. ಮೂರು, ಅನ್ನದಾತ ಎಲ್ಲಿ ದುಡಿಯುವನು? ಅನ್ನದಾತ ಹೊಲದಲ್ಲಿ ದುಡಿಯುವನು. ನಾಲ್ಕು, ಅನ್ನದಾತನು ದವಸ ಧಾನ್ಯಗಳನ್ನು ಯಾರಿಗೆ ಬೆಳೆಯುವನು? ಅನ್ನದಾತನು ದವಸ ಧಾನ್ಯಗಳನ್ನು ನಾಡ ಜನರಿಗಾಗಿ ಬೆಳೆಯುವನು. ಐದು, ಅನ್ನದಾತನು ಯಾವ ಕಷ್ಟಗಳನ್ನು ಸಹಿಸುತ್ತಾನೆ? ಅನ್ನದಾತನು ಮಳೆ, ಗುಡುಗು, ಚಳಿ, ನಡುಗು, ಬಿಸಿಲಿನ ಬೆಗೆಯನ್ನು ಬೆವರು ಸುರಿಸುತ್ತಾ ಕಷ್ಟಗಳನ್ನು ಸಹಿಸುತ್ತಾನೆ. ಆರು, ರೈತರು ದೇವರಿಂದ ಪಡೆದ ವರ ಯಾವುದು? ರೈತರು ದೇವರಿಂದ ಗಟ್ಟಿ ದೇಹ ಮತ್ತು ದೊಡ್ಡ ಮನಸ್ಸನ್ನು ವರವಾಗಿ ಪಡೆದಿದ್ದಾರೆ. ಏಳು, ಅನ್ನದಾತನ ಗೆಳೆಯರು ಯಾರು? ಎರಡು ಎತ್ತುಗಳು ಅನ್ನದಾತನ ಗೆಳೆಯರು. ಎಂಟು, ಚನ್ನಬಸಪ್ಪ ಹೊಸಮನೆಯವರ ಕಾವ್ಯನಾಮವೇನು? ಚನ್ನಬಸಪ್ಪ ಹೊಸಮನೆಯವರ ಕಾವ್ಯನಾಮ ಸತ್ಯಾರ್ಥಿ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಅನ್ನದಾತನು ನಾಡಿಗೆ ಹೇಗೆ ಸಹಕಾರಿಯಾಗಿದ್ದಾನೆ? ಅನ್ನದಾತನು ಭೂಮಿಯನ್ನು ಹಸನು ಮಾಡಿ ಬೀಜವನ್ನು ಬಿತ್ತಿ ಗೊಬ್ಬರ ಹಾಕಿ ನೀರು ಉಣಿಸಿ ಆರೈಕೆ ಮಾಡಿ ಆಹಾರವನ್ನು ನಾಡಿಗೆ ಹಂಚುತ್ತಾನೆ. ರೈತ ಕಷ್ಟಪಟ್ಟು ದುಡಿದು ನಾಡಿನ ಜನರ ಹಸಿವನ್ನು ನೀಗುತ್ತಾನೆ. ಈ ರೀತಿ ಅನ್ನದಾತನು ನಾಡಿಗೆ ಸಹಕಾರಿಯಾಗಿದ್ದಾನೆ. ಎರಡು, ರೈತನು ಎಂತಹ ಕಷ್ಟಗಳನ್ನು ಸಹಿಸಿಕೊಂಡು ದುಡಿಯುತ್ತಾನೆ? ರೈತನು ಮಳೆಯೇ ಬರಲಿ, ಗುಡುಗೇ ಬರಲಿ, ಚಳಿಯಾಗಿರಲಿ, ಬಿಸಿಲೇ ಇರಲಿ, ಬೆವರನ್ನು ಸುರಿಸಿ ಕಷ್ಟಗಳನ್ನು ಸಹಿಸಿಕೊಂಡು ದುಡಿಯುತ್ತಾನೆ. ಮೂರು, ರೈತನನ್ನು ಯೋಗ ತ್ಯಾಗಿ ಎಂದು ಏಕೆ ಕರೆಯಲಾಗುತ್ತದೆ? ರೈತನು ದೇವರಿಂದ ಗಟ್ಟಿ ದೇಹ, ದೊಡ್ಡ ಮನಸ್ಸು ವರವನ್ನು ಪಡೆದಿರುವ ಕಾರಣ ರೈತನನ್ನು ಯೋಗಿ ತ್ಯಾಗಿ ಎಂದು ಕರೆಯಲಾಗುತ್ತದೆ. ನಾಲ್ಕು, ಎತ್ತುಗಳ ಜೊತೆ ರೈತ ಯಾವ ರೀತಿಯ ಸಂಬಂಧ ಹೊಂದಿದ್ದಾನೆ? ಎತ್ತುಗಳ ರೈತನ ಜೊತೆಗೂಡಿ ಹೊಲದಲ್ಲಿ ದುಡಿಯುತ್ತವೆ. ಕಷ್ಟ ಕಾಲದಲ್ಲಿ ಒಬ್ಬರಿಗೊಬ್ಬರು ಬದುಕುತ್ತಾರೆ. ಈ ರೀತಿ ರೈತ ಎತ್ತುಗಳ ಜೊತೆ ಸಂಬಂಧ ಹೊಂದಿದ್ದಾನೆ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಕವಿ ರೈತನ ದುಡಿಮೆಯನ್ನು ಯಾವ ರೀತಿ ವರ್ಣಿಸಿದ್ದಾನೆ? ಕವಿ ರೈತನ ದುಡಿಮೆಯನ್ನು ಈ ರೀತಿ ವರ್ಣಿಸಿದ್ದಾರೆ. ನಾಡಿನ ಜನರು ಮಾಡುವ ಊಟ, ರೈತನ ಬೆವರಿನ ಫಲ ಭೂಮಿಯನ್ನು ಹಸನು ಮಾಡಿ ಬೀಜವನ್ನು ಬಿತ್ತಿ ಗೊಬ್ಬರ ಹಾಕಿ ನೀರು ಉಣಿಸಿ ಆರೈಕೆ ಮಾಡಿ ಆಹಾರವನ್ನು ನಾಡಿಗೆ ಹಂಚುತ್ತಾನೆ. ಹಾಗಾಗಿಯೇ ರೈತನನ್ನು ನಮ್ಮ ದೇಶದ ಬೆನ್ನೆಲುಬು ಎಂದು ಕರೆಯುತ್ತಾರೆ. ಹೊಲದಲ್ಲಿ ದುಡಿದು ದವಸ ಧಾನ್ಯವನ್ನು ಬೆಳೆದು ನಾಡಿನ ಜನರಿಗೆ ಎಂದು ಬೆವರು ಸುರಿಸಿ ಬೆಳೆಯುತ್ತಾನೆ ಎಂದು ಕವಿಯು ವರ್ಣಿಸಿದ್ದಾರೆ. ಎರಡು. ರೈತನ ಜೀವನವನ್ನು ಕುರಿತು ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ರೈತನು ಹೊಲದಲ್ಲಿ ದುಡಿದು ನಾಡ ಜನರು ಬದುಕಲು ದವಸ ಧಾನ್ಯ ಬೆಳೆಯುವನು. ಅಂತಹದ್ದೇ ಸಂದರ್ಭದಲ್ಲಿ ಮಳೆ, ಗುಡುಗು, ಚಳಿ, ಬಿಸಿಲಿನ ಬೇಗೆಯಾಗಲಿ ಬೆವರು ಸುರಿಸಿ ಕಷ್ಟಗಳನ್ನು ಸಹಿಸಿಕೊಂಡು ಒಂದೇ ಸಮನೆ ದುಡಿಯುತ್ತಾನೆ. ದೇವರಿಂದ ಗಟ್ಟಿ ದೇಹ, ದೊಡ್ಡ ಮನಸ್ಸು ಇಂತಹ ವರವನ್ನು ಪಡೆದು ಯೋಗಿಯಾಗಿ ತ್ಯಾಗಿಯಾಗಿ ಅನ್ನ ನೀಡುತ್ತಿರುತ್ತಾನೆ. ಎರಡು ಎತ್ತುಗಳ ಜೊತೆಗೂಡಿ ಹೊಲದಲ್ಲಿ ದುಡಿಯುತ್ತಾನೆ. ಇನ್ನೊಬ್ಬರ ಸಂತೋಷದಲ್ಲಿ ತನ್ನ ಸಂತೋಷ ಕಾಣುತ್ತಾನೆ. ಆದುದರಿಂದ ರೈತನ ಜೀವನ ಯೋಗ್ಯವಾದ ಜೀವನ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಭಾಷಾ ಅಭ್ಯಾಸ. ಗುಂಪಿಗೆ ಸೇರದಿರುವ ಪದವನ್ನು ಆರಿಸಿ ಬರೆಯಿರಿ. ನಡುಗಾಲ, ಎಮ್ಮೆ, ಬೆಟ್ಟ, ಶತ್ರು ಶತ್ರು, ವ್ಯಾಪಾರಿ. ಅ ಪಟ್ಟಿಗೆ ಹೊಂದುವ ಪದವನ್ನು ಬ ಪಟ್ಟಿಗೆ ಆರಿಸಿ ಬರೆಯಿರಿ. ಅನ್ನದಾತ ರೈತ, ಮಳೆ ಗುಡುಗು, ಚಳಿ ನಡುಗು, ಹಿಗ್ಗು ಕುಗ್ಗು, ದವಸ ಧಾನ್ಯ. ಕೃಷಿ ಸಂಬಂಧಿತ ಆರು ಪದಗಳನ್ನು ಬರೆಯಿರಿ. ನೇಗಿಲು, ಇಳುವರಿ, ಉಳಿಮೆ, ಬೆಳೆ, ರೈತ, ಕಟಾವು. ಪ್ರಾಸಪದಗಳನ್ನು ಬರೆಯಿರಿ. ಸಹಿಸುತ್ತ ದುಡಿಯುತ್ತ ಪಡೆದನು ತಿರುವನು ಗೆಳೆಯರು ನಡೆವರು. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೊಡ್ಡ ಮನಸ್ಸು. ವಿಶ್ವೇಶ್ವರಯ್ಯನವರ ತಾಯಿ ದೊಡ್ಡ ಮನಸ್ಸು ಮಾಡಿ ಓದಿಸಿದರು. ಹಿಗ್ಗು. ಮಕ್ಕಳ ಆಟ ಪಾಠಗಳನ್ನು ಕಂಡು ಮನೆಯಲ್ಲಿ ಹಿಗ್ಗು ತುಂಬಿತ್ತು. ತ್ಯಾಗಿ. ಕರ್ಣನು ದಾನ ಮಾಡುವುದರಲ್ಲಿ ತ್ಯಾಗಿ ಎನಿಸಿಕೊಂಡಿದ್ದನು. ಬೆವರು ಸುರಿಸಿ. ರೈತನು ಬೆವರು ಸುರಿಸಿ ಬೆಳೆ ಬೆಳೆಯುತ್ತಾನೆ. ಅನ್ನದಾತ. ಅನ್ನದಾತನ ಬದುಕು ಇಂದು ಶೋಚನೀಯವಾಗಿದೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನೆಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.